ನಮಸ್ಕಾರ ಸ್ನೇಹಿತರೆ, ಆಸ್ಟ್ರೋಸೇಜ್ಗೆ ಸ್ವಾಗತ. ಹಿಂದಿನ ವರ್ಷದಂತೆ ಈ ವರ್ಷವು 2024ರ ವಾರ್ಷಿಕ ರಾಶಿ ಭವಿಷ್ಯವನ್ನು ನಿಮಗಾಗಿ ಸಿದ್ಧಪಡಿಸಿದ್ದೇವೆ. 2024ರ ಈ ರಾಶಿ ಭವಿಷ್ಯದಲ್ಲಿ ವೈದಿಕ jyotishyaವನ್ನು ಆಧರಿಸಿದ ಎಲ್ಲ 12 ರಾಶಿಚಕ್ರಗಳಿಗೆ ಸಂಬಂಧಿಸಿದ ಸಣ್ಣ ಪುಟ್ಟ ಮಾಹಿತಿಗಳನ್ನು ನೀವು ಪಡೆಯುತ್ತೀರಿ. ಈಗ ಮೊದಲ ರಾಶಿ ಮೇಷರಾಶಿ 2024ರ ಪ್ರಕಾರ ನಿಮ್ಮ ಆಳುವ ಗ್ರಹವಾದ ಮಂಗಳವು ನಿಮ್ಮ 9ನೇ ಮನೆಯಲ್ಲಿ ಧನುರಾಶಿಯ ಅಡಿಯಲ್ಲಿ ವರ್ಷದ ಆರಂಭದಲ್ಲಿ ಸೂರ್ಯನೊಂದಿಗೆ ಸಂಯೋಗವಾಗುತ್ತದೆ ಎಂದು ತಿಳಿಸುತ್ತದೆ. ಈ ಸಂಯೋಗವು ಸಾಮಾಜಿಕ ಮನ್ನಣೆಗೆ ಕಾರಣವಾಗುತ್ತದೆ. ನಿಮ್ಮ ವ್ಯವಹಾರದ ಅನ್ವೇಷಣೆಗಳಲ್ಲಿ ಪ್ರಗತಿಯ ಧನಾತ್ಮಕ ಚಿಹ್ನೆಗಳು ಹೊರಹೊಮ್ಮುತ್ತವೆ. ನಿಮ್ಮ ಆರೋಗ್ಯದಲ್ಲೂ ಸುಧಾರಣೆಗಳನ್ನು ನಿರೀಕ್ಷಿಸಿ. ವರ್ಷದ ಆರಂಭವು ರಾಜ್ ಯೋಗದಂತಹ ಶುಭ ಸೂಚನೆಗಳನ್ನು ಹೊಂದಿದೆ. ಅವಕಾಶಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ನಿಮ್ಮ 11ನೇ ಮನೆಯಲ್ಲಿ ಉಪಸ್ಥಿತನಿರುವ 10ನೇ ಮನೆಯ ಅಧಿಪತಿ ಶನಿಯ ಪ್ರಭಾವವು ನಿಮ್ಮ ವೃತ್ತಿಪರ ಜೀವನದಲ್ಲಿ ಸ್ಥಿರತೆಯನ್ನು ಉಂಟುಮಾಡುತ್ತದೆ ಮತ್ತು ಗಮನಾರ್ಹ ಪ್ರಗತಿಗೆ ಕಾರಣವಾಗುತ್ತದೆ. ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು ಯಶಸ್ಸು ಪಡೆಯುತ್ತಾರೆ. ಪ್ರಣಯ ಸಂಬಂಧಗಳಿಗೆ ಬಂದರೆ ಶನಿಯು ನಿಮ್ಮ ಪ್ರಣಯ ಬಂಧದ ಸತ್ಯಾಸತ್ಯತೆಯನ್ನು ಪರೀಕ್ಷಿಸುತ್ತದೆ. ವರ್ಷದ ಆರಂಭವು ವೈವಾಹಿಕ ಸಂಬಂಧಗಳಿಗೆ ಭರವಸೆ ನೀಡುತ್ತದೆ. ಅವಿವಾಹಿತರು ವೈವಾಹಿಕ ಜೀವನಕ್ಕೆ ಕಾಲಿಡಬಹುದು. ಹಣಕಾಸಿನ ಪರಿಸ್ಥಿತಿಗಳು ಏರುಪೇರಾಗಬಹುದಾದರೂ ವ್ಯಾಪಾರದಲ್ಲಿ ಹೊಸ ಮೈಲುಗಲ್ಲನ್ನು ಸಾಧಿಸಬಹುದು. ರಾಹು, ಕೇತು ಮತ್ತು ಇತರ ಆಕಾಶಕಾಯಗಳ ಪ್ರಭಾವವು ರಕ್ತ ಸಂಬಂಧಿತ ಸಮಸ್ಯೆ, ತಲೆನೋವು ಮತ್ತು ಸಣ್ಣ ಕಾಯಿಲೆಗಳನ್ನು ನೀಡುತ್ತವೆ. ಪರಿಹಾರಕ್ಕಾಗಿ ನಿಮ್ಮ ಮನೆಯಲ್ಲಿ ಶ್ರೀ ಚಂಡೀ ಪಥವನ್ನು ಆಯೋಜಿಸಿ. ಇನ್ನು ಎರಡನೇ ರಾಶಿ vrishabha ರಾಶಿ ಭವಿಷ್ಯ 2024ರ ಆರಂಭದಲ್ಲಿ ಗುರುವು 12ನೇ ಮನೆಯಲ್ಲಿ ಸ್ಥಾನ ಪಡೆಯುತ್ತಾನೆ. ಇದು ಖರ್ಚುಗಳನ್ನು ಹೆಚ್ಚಿಸಲು ಕಾರಣವಾಗುತ್ತದೆ. ಮೇ 1ರಿಂದ ಗುರುವು ನಿಮ್ಮ ರಾಶಿಗೆ ಸಂಚಾರವಾಗುತ್ತದೆ. ಬಹುಶಃ ಇದು ಕೆಲವು ಸಮಸ್ಯೆಗಳನ್ನು ನಿವಾರಿಸುತ್ತದೆ. ವರ್ಷದುದ್ದಕ್ಕೂ ಲಾಭದಾಯಕ ಶನಿಯು ನಿಮ್ಮ 10ನೇ ಮನೆಯಲ್ಲಿ ನೆಲೆಸುತ್ತಾನೆ. ಶ್ರದ್ಧೆಯ ಪ್ರಯತ್ನಗಳನ್ನು ಪ್ರೋತ್ಸಾಹಿಸುತ್ತಾನೆ. ಈ ಸಮರ್ಪಣೆಯು ವೃತ್ತಿ ಜೀವನದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ. ವರ್ಷದ ಆರಂಭದಲ್ಲಿ ಪ್ರಣಯ ಸಂಬಂಧಗಳಲ್ಲಿ ಏರಿಳಿತಗಳ ಬಗ್ಗೆ ಎಚ್ಚರಿಕೆ ಇರಬೇಕು. ವರ್ಷದುದ್ದಕ್ಕೂ ಕೇತು ನಿಮ್ಮ 5ನೇ ಮನೆಯಲ್ಲಿ ನೆಲೆಸುತ್ತಾನೆ. ಇದು ನಿಮ್ಮ ಪ್ರೀತಿ ಪಾತ್ರರನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಲ್ಲಿ ಸವಾಲುಗಳನ್ನು ನೀಡಬಹುದು. ಇದು ಸಂಬಂಧಗಳ ಸಂಕೀರ್ಣತೆಗೆ ಕಾರಣವಾಗುತ್ತದೆ. ಶುಕ್ರನ ಪ್ರಭಾವ ನಿಮ್ಮ ಸಂಬಂಧಗಳನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳು ಶೈಕ್ಷಣಿಕ ಅಡೆತಡೆಗಳನ್ನು ಎದುರಿಸಬಹುದಾದರೂ ನಿರ್ದಿಷ್ಟ ವಿಷಯಗಳಲ್ಲಿ ಉತ್ತಮವಾಗಿ ಮಾಡುತ್ತಾರೆ. ವರ್ಷದ ಆರಂಭವು 7ನೇ ಮನೆಯಲ್ಲಿ ಬುಧ ಮತ್ತು ಶುಕ್ರ, 12ನೇ ಮನೆಯಲ್ಲಿ ಗುರು, 10ನೇ ಮನೆಯಲ್ಲಿ ಶನಿ ಮತ್ತು 11ನೇ ಮನೆಯಲ್ಲಿ ರಾಹುವನ್ನು ನೋಡುವುದರಿಂದ ವ್ಯಾಪಾರ ವ್ಯವಹಾರಗಳಿಗೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಐದನೇ ಮನೆಯಲ್ಲಿ ಕೇತು, 12ನೇ ಮನೆಯಲ್ಲಿ ಗುರು, 8ನೇ ಮನೆಯಲ್ಲಿ ಮಂಗಳ ಮತ್ತು 12ನೇ ಮನೆಯಲ್ಲಿ ಸೂರ್ಯನ ಉಪಸ್ಥಿತಿಯು ಆರೋಗ್ಯ ಸಮಸ್ಯೆಗಳನ್ನು ನೀಡಬಹುದು. ಅದೇನೇ ಇದ್ದರೂ ವರ್ಷವು ಮುಂದುವರಿದಂತೆ ಕ್ರಮೇಣ ಆರೋಗ್ಯ ಸುಧಾರಣೆಯಾಗುತ್ತದೆ. ಪರಿಹಾರಕ್ಕಾಗಿ ಪ್ರತಿದಿನ ನೀವು ಪುಟ್ಟ ಹುಡುಗಿಯರ ಪಾದಗಳನ್ನು ಮುಟ್ಟಬೇಕು ಮತ್ತು ಅವರ ಆಶೀರ್ವಾದವನ್ನು ಪಡೆಯಬೇಕು. ಇನ್ನು mithuna ರಾಶಿ ಭವಿಷ್ಯ. ಇದರ ಪ್ರಕಾರ ಗ್ರಹಗಳ ಸಂಯೋಗವು ನಿಮಗೆ ವರ್ಷದ ಅನುಕೂಲಕರ ಆರಂಭವನ್ನು ಸೂಚಿಸುತ್ತದೆ. ವರ್ಷದ ಆರಂಭದಲ್ಲಿ ಸೂರ್ಯ ಮತ್ತು ಮಂಗಳವು ಏಳನೇ ಮನೆಯನ್ನು ಅಲಂಕರಿಸುತ್ತದೆ. ವೈವಾಹಿಕ ಸಂಬಂಧಗಳಲ್ಲಿ ಒತ್ತಡವನ್ನು ತೀವ್ರಗೊಳಿಸುತ್ತದೆ ಮತ್ತು ನಿಮ್ಮ ವ್ಯಾಪಾರ ಉದ್ಯಮಗಳಲ್ಲಿ ಏರಿಳಿತಗಳನ್ನು ಹೆಚ್ಚಿಸುತ್ತವೆ. ನಿಮ್ಮ ವೃತ್ತಿಪರ ಡೊಮೇನ್ನಲ್ಲಿನ ಶಾರ್ಟ್ಕಟ್ಗಳ ಬಗ್ಗೆ ಎಚ್ಚರಿಕೆ ವಹಿಸುವುದು ಸೂಕ್ತ, ಏಕೆಂದರೆ ಉದ್ಯೋಗ ವರ್ಗಾವಣೆಗಳಾಗುವ ಸಾಧ್ಯತೆಗಳಿವೆ. ಮಾರ್ಚ್ನಿಂದ ಅಕ್ಟೋಬರ್ವರೆಗಿನ ಅವಧಿಯು ವೃತ್ತಿಜೀವನದ ಬದಲಾವಣೆಗಳಿಗೆ ಅವಕಾಶಗಳನ್ನು ನೀಡುತ್ತವೆ. ಆರಂಭಿಕ ಸವಾಲುಗಳು ವಿದ್ಯಾರ್ಥಿಗಳನ್ನು ವಿಚಲಿತಗೊಳಿಸಬಹುದು, ಆದರೆ ಗುರುಗ್ರಹದ ಮಾರ್ಗದರ್ಶಿ ಪ್ರಭಾವವು ನಿಮ್ಮ ಅಧ್ಯಯನಕ್ಕೆ ಸಹಾಯ ಮಾಡುತ್ತದೆ, ಗಮನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇನ್ನು ಪ್ರಣಯ ಸಂಬಂಧಕ್ಕೆ ಬಂದರೆ ಈ ವರ್ಷ ನೀವು ಪ್ರೀತಿ ಮತ್ತು ಮದುವೆಯ ವಿಷಯಗಳಲ್ಲಿ ಯಶಸ್ಸು ಸಾಧಿಸಬಹುದು. ಕುಟುಂಬದ ಸಮಸ್ಯೆಗಳು ಉದ್ವಿಗ್ನತೆಯನ್ನು ಹೆಚ್ಚಿಸಬಹುದು, ಆದ್ದರಿಂದ ಸಾವಧಾನತೆ ಅತ್ಯಗತ್ಯ. ವೈವಾಹಿಕ ಸಂಬಂಧಗಳಲ್ಲಿ ವಿವೇಕಯುತ ಸಂವಹನವನ್ನು ಸಲಹೆ ಮಾಡಲಾಗುತ್ತದೆ. ಆರೋಗ್ಯದ ದೃಷ್ಟಿಕೋನದಿಂದ ವರ್ಷದ ಆರಂಭವು ಸ್ವಲ್ಪ ಸೂಕ್ಷ್ಮವಾಗಿರಬಹುದು. ಹೊಟ್ಟೆಯ ಅಸ್ವಸ್ಥತೆ ಮತ್ತು ಎದೆಯ ಸೋಂಕಿನಂತಹ ಸಮಸ್ಯೆಗಳ ವಿರುದ್ಧ ಎಚ್ಚರಿಕೆ ವಹಿಸುವುದು ಮುಖ್ಯವಾಗಿರುತ್ತದೆ. ಪರಿಹಾರಕ್ಕಾಗಿ ನೀವು ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಇನ್ನು karka ರಾಶಿ ಭವಿಷ್ಯ. karka ರಾಶಿ ಭವಿಷ್ಯ 2024ರ ಪ್ರಕಾರ ವರ್ಷವು 10ನೇ ಮನೆಯಲ್ಲಿ ಗುರುಗ್ರಹದೊಂದಿಗೆ ಪ್ರಾರಂಭವಾಗುತ್ತದೆ. ಇದು ನಿಮ್ಮ ವೃತ್ತಿ ಮತ್ತು ಕುಟುಂಬದ ಜೀವನದ ನಡುವಿನ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ವರ್ಷವಿಡೀ 9ನೇ ಮನೆಯಲ್ಲಿನ ರಾಹುವಿನ ಉಪಸ್ಥಿತಿಯು ಪವಿತ್ರ ತೀರ್ಥಯಾತ್ರೆಗಳಿಗೆ ಮತ್ತು ಇತರ ಕಾರಣಗಳಿಗೆ ಈ ವರ್ಷ ಹೆಚ್ಚಿನ ಪ್ರಯಾಣವನ್ನು ಸೂಚಿಸುತ್ತದೆ. ವರ್ಷದ ಆರಂಭದಲ್ಲಿ 5ನೇ ಮನೆಯು ಶುಕ್ರ ಮತ್ತು ಬುಧದ ಆತಿಥ್ಯ ವಹಿಸುತ್ತದೆ. ಪರಿಣಾಮವಾಗಿ ಈ ಅವಧಿಯು ಪ್ರೀತಿ ಮತ್ತು ಆರ್ಥಿಕ ಪ್ರಯತ್ನಗಳಿಗೆ ಅನುಕೂಲಕರವಾಗಿದೆ. ಆದರೆ 6ನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳನ ಉಪಸ್ಥಿತಿಯು 8ನೇ ಮನೆಯಲ್ಲಿನ ಶನಿಯ ಪ್ರಭಾವದ ಜೊತೆಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಮತ್ತು ವೆಚ್ಚಗಳ ವಿವೇಕಯುತ ನಿರ್ವಹಣೆಯ ಬಗ್ಗೆ ನೀವು ವಹಿಸಬೇಕಾದ ಜಾಗರೂಕತೆಯನ್ನು ಸೂಚಿಸುತ್ತದೆ. ಪ್ರಯೋಜನಕಾರಿ ಗ್ರಹಗಳಾದ ಬುಧ ಮತ್ತು ಶುಕ್ರದ ಪ್ರೀತಿಯ ಪ್ರಭಾವಗಳು ಮನೆಯನ್ನು ಅನುಗ್ರಹಿಸುವುದರಿಂದ ನಿಮ್ಮ ಪ್ರೀತಿಯ ಜೀವನದಲ್ಲಿ ತಾಜಾ ಶಕ್ತಿಯನ್ನು ತುಂಬುತ್ತದೆ. ಈ ವರ್ಷ ನಿಮ್ಮ ಮದುವೆ ಯೋಜನೆ ಪೂರೈಸಬಹುದು.
ಇನ್ನು ನಿಮ್ಮ ವೃತ್ತಿ ಜೀವನದ ಬಗ್ಗೆ, ವರ್ಷದ ಆರಂಭವು ಅನುಕೂಲಕರ ಭರವಸೆಯನ್ನು ನೀಡುತ್ತದೆ. 8ನೇ ಮನೆಯಿಂದ 10ನೇ ಮನೆಯವರೆಗೆ ಶನಿಯ ದೃಷ್ಟಿಯು ಕೆಲಸದ ಸಂಬಂಧಿತ ಒತ್ತಡಗಳನ್ನು ತೀವ್ರಗೊಳಿಸಬಹುದು. ಆದರೆ ನಿಮ್ಮ ಪರಿಶ್ರಮದ ಪ್ರಯತ್ನಗಳು ಫಲಪ್ರದವಾಗುತ್ತವೆ. ಗಮನಾರ್ಹವಾದ ಬಡ್ತಿಗಳಿಗೆ ಬಾಗಿಲು ತೆರೆಯುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ 2ನೇ ಮತ್ತು 4ನೇ ಮನೆಗಳ ಮೇಲಿನ ಗುರುವಿನ ವಿಶೇಷ ಅಂಶವು ಶೈಕ್ಷಣಿಕ ಉತ್ಕೃಷ್ಟತೆಯನ್ನು ಪೋಷಿಸುತ್ತದೆ. ವೈವಾಹಿಕ ಉದ್ವಿಗ್ನತೆಯು ವರ್ಷದ ಆರಂಭವನ್ನು ಕಾಡಬಹುದಾದರೂ ವರ್ಷದ ಮಧ್ಯದಲ್ಲಿ ಹೆಚ್ಚು ಸಾಮರಸ್ಯದ ಹಂತವನ್ನು ನಿರೀಕ್ಷಿಸಲಾಗಿದೆ. ವ್ಯಾಪಾರ ಏರಿಳಿತಗಳನ್ನು ತೋರಿಸಬಹುದು, ಆದರೆ ಆರೋಗ್ಯವು ಚೆನ್ನಾಗಿರುತ್ತದೆ. ಪರಿಹಾರಕ್ಕಾಗಿ ನೀವು ಪ್ರತಿದಿನ ಶ್ರೀ ಹನುಮಾನ್ ಚಾಲೀಸ ಮತ್ತು ಬಜರಂಗ ಬಾನನ್ನು ಪಠಿಸಬೇಕು. ಇನ್ನು simha ರಾಶಿ ಭವಿಷ್ಯ 2024 ಇದರ ಪ್ರಕಾರ ಈ ಚಿಹ್ನೆಯಡಿಯಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ವರ್ಷವು ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತದೆ. ವರ್ಷ ಪ್ರಾರಂಭವಾಗುತ್ತಿದ್ದಂತೆ ಗುರುವು 9ನೇ ಮನೆಯಲ್ಲಿ ಸ್ಥಾನ ಪಡೆದುಕೊಳ್ಳುತ್ತದೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಗಳಲ್ಲಿ ಅಮೂಲ್ಯವಾದ ಸಹಾಯವನ್ನು ನೀಡುತ್ತದೆ. ಇದು ನಿಮ್ಮ ವೃತ್ತಿ ಜೀವನಕ್ಕೆ ಅನುಕೂಲಕರವಾಗಿರುತ್ತದೆ. ನಿಮ್ಮ ವ್ಯಾಪಾರ ಉದ್ಯಮಗಳಲ್ಲಿ ಸ್ಥಿರವಾದ ಬೆಳವಣಿಗೆಯ ಸ್ಪಷ್ಟ ಸೂಚನೆಗಳಿವೆ. 5ನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳನ ಸ್ಥಾನದೊಂದಿಗೆ ನಿಮ್ಮ ಪ್ರೇಮ ಜೀವನದಲ್ಲಿ ಅಡಚಣೆಗಳು ಪ್ರಕಟವಾಗಬಹುದು. ಅದೇನೇ ಇದ್ದರೂ 9ನೇ ಮನೆಯಿಂದ ಗುರುಗ್ರಹದ ಪ್ರಭಾವವು ಕ್ರಮೇಣ ಸಾಮರಸ್ಯವನ್ನು ಪುನಃಸ್ಥಾಪಿಸುತ್ತದೆ. ಇದು ನಿಮ್ಮ ಸಂಬಂಧಗಳನ್ನು ಬಲಪಡಿಸಲು ಅನುವು ಮಾಡಿಕೊಡುತ್ತದೆ. ವಿದ್ಯಾರ್ಥಿಗಳಿಗೆ ತೀವ್ರ ಗ್ರಹಗಳ ಪ್ರಭಾವವು ಅಧ್ಯಯನದಲ್ಲಿ ಅಡಚಣೆ ತರಬಹುದು. ವರ್ಷದ ಆರಂಭವು ನಿಮ್ಮ ವೈವಾಹಿಕ ಜೀವನಕ್ಕೆ ಅನುಕೂಲಕರವಾಗಿರುತ್ತದೆ. ಜೀವನ ಸಂಗಾತಿ ತಮ್ಮ ಪಾತ್ರಗಳು ಮತ್ತು ಜವಾಬ್ದಾರಿಗಳನ್ನು ಶ್ರದ್ಧೆಯಿಂದ ಸ್ವೀಕರಿಸುತ್ತಾರೆ. 8ನೇ ಮನೆಯಲ್ಲಿನ ರಾಹುವಿನ ಉಪಸ್ಥಿತಿಯು ಅನಗತ್ಯ ಖರ್ಚುಗಳನ್ನು ಪ್ರಚೋದಿಸಬಹುದು. ಉತ್ತಮ ಆರೋಗ್ಯ ಅಭ್ಯಾಸಗಳನ್ನು ಪೋಷಿಸುವುದು ಅನಿವಾರ್ಯವಾಗುತ್ತದೆ. ದೈಹಿಕ ಕಾಯಿಲೆಗಳು ಹಠಾತ್ ಬರುವ ಸಾಧ್ಯತೆಗಳಿವೆ. ಆದ್ದರಿಂದ ಯಾವುದೇ ಆರೋಗ್ಯ ನಿರ್ಲಕ್ಷ್ಯವನ್ನು ತಪ್ಪಿಸಿ. ಪರಿಹಾರಕ್ಕಾಗಿ ಭಾನುವಾರದಂದು ಶ್ರೀ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಇನ್ನು kanya ರಾಶಿ ಭವಿಷ್ಯ 2024 ಇದರ ಪ್ರಕಾರ ಶನಿಯು ಅನುಕೂಲಕರ ಸ್ಥಾನದಲ್ಲಿರುವುದರಿಂದ ಮತ್ತು ವರ್ಷದ ಆರಂಭದಲ್ಲಿ ಸೂರ್ಯ ಮತ್ತು ಮಂಗಳನ ಸಂಯೋಜಿತ ಪರಿಣಾಮದೊಂದಿಗೆ ವೃತ್ತಿಪರ ಪರಿಸ್ಥಿತಿಗಳು ಅನುಕೂಲಕರವಾಗಿರುತ್ತವೆ. ಆದರೂ ಯಾವುದೇ ರೀತಿಯ ಗಾಸಿಪ್ನಲ್ಲಿ ತೊಡಗಿಸಿಕೊಳ್ಳುವುದರಿಂದ ದೂರವಿರಿ. ವ್ಯಾಪಾರದಲ್ಲಿ ರಾಹುವಿನ ಮಾರ್ಗದರ್ಶನವು ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯಬಹುದಾದರೂ ಶಾರ್ಟ್ಕಟ್ಗಳು ಮತ್ತು ಹಠಾತ್ ನಿರ್ಧಾರಗಳ ಆಕರ್ಷಣೆಯನ್ನು ತಪ್ಪಿಸಿ. ಚಿಂತನಶೀಲ ವಿಧಾನವು ನಿಮ್ಮ ವ್ಯವಹಾರದ ಪ್ರಗತಿಗಳಲ್ಲಿ ನಿಜವಾದ ಅಭಿವೃದ್ಧಿಯನ್ನು ತರಬಹುದು. ವರ್ಷಾರಂಭದಲ್ಲಿ ಸೂರ್ಯ ಮತ್ತು ಮಂಗಳದಂತಹ ಆಕಾಶ ಪ್ರಭಾವಗಳು 4ನೇ ಮನೆಯಲ್ಲಿ ಕಾರ್ಯರೂಪಕ್ಕೆ ಬರುತ್ತವೆ. ಇದು ನಿಮ್ಮ ಪ್ರಣಯ ಜೀವನದಲ್ಲಿ ಏರಿಳಿತವನ್ನು ಉಂಟುಮಾಡುವ ಕೆಲವು ಕೌಟುಂಬಿಕ ಉದ್ವೇಗಗಳನ್ನು ನೀಡುತ್ತವೆ. ವೈವಾಹಿಕ ವಿಷಯಗಳಲ್ಲಿ ರಾಹು ಮತ್ತು ಕೇತುಗಳ ಉಪಸ್ಥಿತಿಯು ತೊಂದರೆಗಳನ್ನು ತೀವ್ರಗೊಳಿಸುತ್ತದೆ. 6ನೇ ಮತ್ತು 8ನೇ ಮನೆಗಳ ಮೇಲಿನ ಪ್ರಭಾವವಿರುವುದರಿಂದ ನಿಮ್ಮ ಸಂಗಾತಿಯ ಆರೋಗ್ಯದ ಮೇಲೆ ಗಮನ ಹರಿಸಿ ಮತ್ತು ಅವರೊಂದಿಗೆ ಸಕಾರಾತ್ಮಕ ಸಂಬಂಧವನ್ನು ಬೆಳೆಸಲು ಸಲಹೆ ನೀಡಲಾಗುತ್ತದೆ. ನಿಮ್ಮ ಅಧ್ಯಯನದಲ್ಲಿ ನೀವು ದೃಢವಾಗಿರುವುದರಿಂದ ಗಣನೀಯ ಪ್ರಯತ್ನದ ಫಲವಾಗಿ ವರ್ಷದ ಆರಂಭವು ವಿದ್ಯಾರ್ಥಿಗಳಿಗೆ ಭರವಸೆ ನೀಡುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಎಚ್ಚರಿಕೆ ವಹಿಸಿ. ನಿರ್ಲಕ್ಷ್ಯ ಕೂಡ ಗಮನಾರ್ಹವಾದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಪರಿಹಾರಕ್ಕಾಗಿ ಬುಧವಾರದಂದು ಸಂಜೆ ಯಾವುದೇ ದೇವಸ್ಥಾನದಲ್ಲಿ ಕಪ್ಪು ಎಳ್ಳನ್ನು ದಾನ ಮಾಡಿ. ಇನ್ನು tula ರಾಶಿ ಭವಿಷ್ಯ 2024ರ tula ರಾಶಿ ಭವಿಷ್ಯದ ಪ್ರಕಾರ ದೈವಿಕ ಗುರು ಮೇ 1ರವರೆಗೆ ನಿಮ್ಮ 7ನೇ ಮನೆಯಲ್ಲಿ ಉಪಸ್ಥಿತನಿರುತ್ತಾನೆ. ಮೊದಲ, 3ನೇ ಮತ್ತು 11ನೇ ಮನೆಗಳ ಮೇಲೆ ತನ್ನ ಪ್ರಭಾವವನ್ನು ವಿಸ್ತರಿಸುತ್ತಾನೆ. ನಿಮ್ಮ ಆರೋಗ್ಯದಲ್ಲಿ ಇದು ವರ್ಧನೆಯನ್ನು ಸೂಚಿಸುತ್ತದೆ. ನಿಮ್ಮ ವ್ಯಾಪಾರ ಮತ್ತು ವೈಯಕ್ತಿಕ ಸಂಪರ್ಕಗಳು ಬಲಗೊಳ್ಳುತ್ತವೆ. ನಿಮ್ಮ ಗಳಿಕೆಗಳು ಕ್ರಮೇಣ ಹೆಚ್ಚಾಗುತ್ತವೆ. ಆದಾಗ್ಯೂ ಮೇ 1ರಂದು ಗುರುವು 8ನೇ ಮನೆಗೆ ಸಂಚಾರವಾಗುತ್ತಿರುವುದು ನಿಮ್ಮ ಖರ್ಚುಗಳನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ವರ್ಷದ ಆರಂಭವು ಪ್ರೀತಿಯ ವಿಷಯಗಳಿಗೆ ಅನುಕೂಲಕರವಾಗಿರುತ್ತದೆ. 7ನೇ ಮನೆಯಲ್ಲಿ ನೆಲೆಸಿರುವ ಗುರುವು ನಿಮ್ಮ ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ನಿಮ್ಮ ಜೀವನ ಸಂಗಾತಿಯನ್ನು ನಿಭಾಯಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಾಮರಸ್ಯ ವೈವಾಹಿಕ ಜೀವನಕ್ಕೆ ಕೊಡುಗೆ ನೀಡುತ್ತದೆ. ನೀವು ಹೊಸ ಉದ್ಯೋಗಾವಕಾಶಗಳನ್ನು ಪಡೆದುಕೊಳ್ಳಬಹುದು ಮತ್ತು ಉನ್ನತ ಅಧಿಕಾರಿಗಳ ಅನುಮೋದನೆಯೊಂದಿಗೆ ನಿಮ್ಮ ಪ್ರಸ್ತುತ ವೃತ್ತಿಯಲ್ಲಿ ಕ್ರಮೇಣ ಪ್ರಗತಿಯನ್ನು ಸಾಧಿಸಬಹುದು. ವಿದ್ಯಾರ್ಥಿಗಳಿಗೆ ಈ ವರ್ಷ ತನ್ನದೇ ಆದ ಸವಾಲುಗಳಿರುತ್ತವೆ. ಆರೋಗ್ಯದ ದೃಷ್ಟಿಕೋನದಿಂದ ವರ್ಷವು ಏರಿಳಿತಗಳಿಂದ ನಿರೂಪಿಸಲ್ಪಟ್ಟಿದೆ. ಪರಿಹಾರಕ್ಕಾಗಿ ಶನಿವಾರ ಸಂಜೆ ನೀಲಗಿರಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ. vrishchika ರಾಶಿ ಭವಿಷ್ಯ 2024ರ ಪ್ರಕಾರ ವರ್ಷ ಪ್ರಾರಂಭವಾಗುತ್ತಿದ್ದಂತೆ ನಿಮ್ಮ ಸ್ವಂತ ರಾಶಿಯಲ್ಲಿ ಶುಕ್ರ ಮತ್ತು ಬುಧ ಉಪಸ್ಥಿತಿಯು ನಿಮಗೆ ಸಕಾರಾತ್ಮಕ ಭಾವನೆಯನ್ನು ತುಂಬುತ್ತದೆ. ನಿಮ್ಮ ನಡವಳಿಕೆ ಮತ್ತು ಕಾಂತೀಯ ವರ್ಚಸ್ಸು ಜನರನ್ನು ನಿಮ್ಮ ಕಡೆಗೆ ಸೆಳೆಯುತ್ತದೆ, ನಿಮ್ಮನ್ನು ಆಕರ್ಷಣೆಯ ಕೇಂದ್ರ ಬಿಂದುವನ್ನಾಗಿ ಮಾಡುತ್ತದೆ. ಮೇ 1ರವರೆಗೆ 6ನೇ ಮನೆಯಲ್ಲಿರುವ ಗುರುವು ತನ್ನ ವಾಸ್ತವ್ಯವನ್ನು ಮುಂದುವರಿಸುತ್ತದೆ. ಇದು ಆರೋಗ್ಯದ ಸಮಸ್ಯೆ ಮತ್ತು ವೆಚ್ಚಗಳಲ್ಲಿ ಹೆಚ್ಚಳವನ್ನು ತರುತ್ತದೆ. ಅದೇನೇ ಇದ್ದರೂ 7ನೇ ಮನೆಯಲ್ಲಿ ಅದರ ನಂತರದ ಸ್ಥಾನವು ಸವಾಲುಗಳನ್ನು ತಗ್ಗಿಸಲು ಮತ್ತು ಮದುವೆ ಮತ್ತು ವೈಯಕ್ತಿಕ ಸಂವಹನಗಳಲ್ಲಿ ಸಾಮರಸ್ಯದ ಬಂಧಗಳನ್ನು ಉತ್ತೇಜಿಸಲು ಕೊಡುಗೆ ನೀಡುತ್ತದೆ. ನಿಮ್ಮ ವೃತ್ತಿಪರ ಕ್ಷೇತ್ರಕ್ಕೆ ಗಮನ ನೀಡಬೇಕು. ವರ್ಷದ ಸ್ಥಿರತೆಯು ನಿಮ್ಮ ವೃತ್ತಿಜೀವನದ ಪಥವನ್ನು ಅಲಂಕರಿಸುತ್ತದೆ.
ನಿಮ್ಮ ಪ್ರಸ್ತುತ ಕೆಲಸಕ್ಕೆ ನಿಮ್ಮ ಸಮರ್ಪಣೆ ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ನೀವು ಬಯಸಿದ್ದಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಉದ್ಯೋಗ ಪರಿವರ್ತನೆಗಳ ಕಾರ್ಯಸಾಧ್ಯವಿದ್ದು, ಅಕ್ಟೋಬರ್ನಲ್ಲಿ ಬಡ್ತಿಯ ನಿರೀಕ್ಷೆಗಳಿವೆ. ವಿದ್ಯಾರ್ಥಿಗಳಿಗೆ ವರ್ಷವು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಪರಿಹಾರಕ್ಕಾಗಿ ನೀವು ಗುರುವಾರ ಕಂದು ಹಸುಗಳ ಸೇವೆ ಮಾಡಬೇಕು. ಇನ್ನು dhanu ರಾಶಿ ಭವಿಷ್ಯ 2024ರ ಪ್ರಕಾರ ವರ್ಷ ಪ್ರಾರಂಭವಾಗುತ್ತಿದ್ದಂತೆ ನಿಮ್ಮ ರಾಶಿಯಲ್ಲಿ ಸೂರ್ಯ ಮತ್ತು ಮಂಗಳ ಉಪಸ್ಥಿತಿಯು ಉತ್ತುಂಗಕ್ಕೇರಿರುವ ಭಾವನೆಗಳನ್ನು ಪ್ರಚೋದಿಸಬಹುದು. ಹಠಾತ್ ಮಾತು ಅಥವಾ ಆತುರದ ನಿರ್ಧಾರಗಳಿಂದ ದೂರವಿರುವುದು ಒಳ್ಳೆಯದು. ಇವು ನಿಮ್ಮ ವ್ಯವಹಾರ ಮಾತ್ರವಲ್ಲದೆ ನಿಮ್ಮ ವೈಯಕ್ತಿಕ ಜೀವನದ ಮೇಲೂ ಪರಿಣಾಮ ಬೀರಬಹುದು. ವೃತ್ತಿ ಜೀವನದಲ್ಲಿ ಅಡೆತಡೆಗಳು ಉಂಟಾಗಬಹುದು. ಐದನೇ ಮನೆಯಲ್ಲಿ ಉಪಸ್ಥಿತನಿರುವ ಗುರು ನಿಮ್ಮ ಪ್ರೀತಿಯ ಜೀವನವನ್ನು ಸಂತೋಷದಿಂದ ತುಂಬುವ ಭರವಸೆ ನೀಡುತ್ತದೆ. ವರ್ಷದ ಆರಂಭವು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಗುರುವಿನ ಆಶೀರ್ವಾದವು ಗುಣಮಟ್ಟದ ಶಿಕ್ಷಣವನ್ನು ಸುಗಮಗೊಳಿಸುತ್ತದೆ. ವಿವಾಹಿತರಿಗೆ ವರ್ಷದ ಆರಂಭವು ಸವಾಲುಗಳನ್ನು ನೀಡಬಹುದು. ಇದು ಮಂಗಳ ಮತ್ತು ಸೂರ್ಯನ ಪರಿಣಾಮಗಳಿಂದ ಉತ್ತೇಜನಗೊಳ್ಳುತ್ತದೆ. ಇದು ಸಂಗಾತಿಗಳ ನಡುವಿನ ಘರ್ಷಣೆಗೆ ಕಾರಣವಾಗುತ್ತದೆ. ವ್ಯಾಪಾರ ಉದ್ಯಮಗಳು ಸಕಾರಾತ್ಮಕ ಆರಂಭಕ್ಕೆ ಸಿದ್ಧವಾಗಿದೆ. ವರ್ಷದ ಮಧ್ಯದ ಹಂತವು ಗಮನಾರ್ಹ ಸಾಧನೆಗಳ ಭರವಸೆಯನ್ನು ಹೊಂದಿದೆ. ನಿಮ್ಮ ರಾಶಿಚಕ್ರದ ಅಧಿಪತಿ ಗುರು ಆರನೇ ಮನೆಗೆ ಸಂಚರಿಸುವುದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ನೀವು ಶನಿವಾರದಂದು ದೇವಸ್ಥಾನದಲ್ಲಿ ಕಪ್ಪು ಎಳ್ಳನ್ನು ದಾನ ಮಾಡುವುದು ನಿಮಗೆ ಪರಿಹಾರ ನೀಡಬಹುದು. makara ರಾಶಿ ಭವಿಷ್ಯ 2024ರ ಪ್ರಕಾರ ಮುಂಬರುವ ವರ್ಷದಲ್ಲಿ ಸಕಾರಾತ್ಮಕ ಆರ್ಥಿಕ ಫಲಿತಾಂಶಗಳು ನಿರೀಕ್ಷಿಸಲಾಗಿದೆ. ಮೇ 1ರವರೆಗೆ ನಾಲ್ಕನೇ ಮನೆಯಲ್ಲಿ ವಾಸಿಸುವ ಗುರುವು ನಿಮ್ಮ ಕುಟುಂಬ ಜೀವನದಲ್ಲಿ ಸಂತೋಷವನ್ನು ತುಂಬುವುದು ಮಾತ್ರವಲ್ಲದೆ ನಿಮ್ಮ ವೃತ್ತಿ ಜೀವನದ ಸಾಧನೆಗಳಿಗೆ ಕೊಡುಗೆ ನೀಡುತ್ತದೆ. ನಿಮ್ಮ ವೃತ್ತಿ ಜೀವನವು ಗಣನೀಯ ಸಾಧನೆಗಳಿಗೆ ಸಾಕ್ಷಿಯಾಗುತ್ತದೆ. ವಿದ್ಯಾರ್ಥಿಗಳಿಗೆ ಶ್ರದ್ಧೆಯ ಪ್ರಯತ್ನಗಳು ಮತ್ತು ಗಮನವು ಅವರ ಕೌಶಲ್ಯಗಳನ್ನು ಹೆಚ್ಚಿಸಬಹುದು. ವರ್ಷದ ಆರಂಭವು ಪ್ರಣಯ ಸಂಬಂಧಗಳನ್ನು ಸಮೃದ್ಧಗೊಳಿಸುವ ಭರವಸೆಯನ್ನು ಹೊಂದಿದೆ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಸಂಪರ್ಕವನ್ನು ಗಾಢಗೊಳಿಸುತ್ತದೆ. ಪರಸ್ಪರ ನಂಬಿಕೆಯ ಬೆಳವಣಿಗೆಗಳಿಗೆ ಕಾರಣವಾಗುತ್ತದೆ. ಆರೋಗ್ಯದ ದೃಷ್ಟಿಕೋನದಿಂದ ಈ ವರ್ಷ ಸಣ್ಣ ಆರೋಗ್ಯ ಸಮಸ್ಯೆಗಳು ಮಾತ್ರ ಬರಬಹುದು. ಪರಿಹಾರಕ್ಕಾಗಿ ಶುಕ್ಲ ಪಕ್ಷದ ಶುಕ್ರವಾರದಂದು ನಿಮ್ಮ ಉಂಗುರದ ಬೆರಳಿಗೆ ಉತ್ತಮ ಗುಣಮಟ್ಟದ ಓಪಲ್ ಕಲ್ಲನ್ನು ಧರಿಸಬೇಕು. ಇನ್ನು ಕುಂಭರಾಶಿ ಭವಿಷ್ಯ 2024ರ ಪ್ರಕಾರ ಈ ವರ್ಷ ಈ ರಾಶಿಯಲ್ಲಿ ಜನಿಸಿದವರಿಗೆ ಮಹತ್ವದ ಭರವಸೆಯನ್ನು ಈ ವರ್ಷ ನೀಡುತ್ತದೆ. ನಿಮ್ಮ ರಾಶಿಚಕ್ರದ ಅಧಿಪತಿ ಶನಿಯು ವರ್ಷವಿಡೀ ನಿಮ್ಮ ಸ್ವಂತ ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಮುಂದುವರಿಸುತ್ತಾನೆ. ಇದು ನಿಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ವೃತ್ತಿ ಮಾರ್ಗವು ಗಣನೀಯ ಯಶಸ್ಸಿಗೆ ಸಿದ್ಧವಾಗಿದೆ. ನಿಮ್ಮ ಉದ್ಯೋಗ ಮತ್ತು ವ್ಯಾಪಾರ ಪ್ರಯತ್ನಗಳಲ್ಲಿ ಸಾಧನೆಯು ಉತ್ತುಂಗಕ್ಕೇರುತ್ತದೆ. ವಿದ್ಯಾರ್ಥಿಗಳು ಆರಂಭದಲ್ಲಿ ಏಕಾಗ್ರತೆಯ ತೊಂದರೆಗಳನ್ನು ಎದುರಿಸಬಹುದು, ಆದರೆ ವರ್ಷದ ಮಧ್ಯಭಾಗದಲ್ಲಿ ಪರೀಕ್ಷೆಯ ಯಶಸ್ಸಿನ ಸಾಮರ್ಥ್ಯವನ್ನು ಹೊಂದಿದೆ. ಆರ್ಥಿಕವಾಗಿ ಏರಿಳಿತಗಳನ್ನು ನಿರೀಕ್ಷಿಸಿ. ವಿವೇಕಯುತ ವೆಚ್ಚ ನಿರ್ವಹಣೆಗೆ ಸಲಹೆ ನೀಡಲಾಗುತ್ತದೆ. ಕೌಟುಂಬಿಕ ಜೀವನವು ಅನುಕೂಲಕರವಾಗಿ ಉಳಿಯುತ್ತದೆ, ಆದರೆ ವೈವಾಹಿಕ ಸಂಬಂಧಗಳು ಏರಿಳಿತಗಳನ್ನು ಅನುಭವಿಸಬಹುದು. ಆರೋಗ್ಯವು ಆಶಾವಾದಿಯಾಗಿದೆ. ನಿಮ್ಮ ಆರೋಗ್ಯಕ್ಕೆ ಹಾನಿಯುಂಟು ಮಾಡುವ ಚಟುವಟಿಕೆಗಳನ್ನು ತಪ್ಪಿಸಿ. ಪರಿಹಾರಕ್ಕಾಗಿ ಶನಿ ಬೀಜ ಮಂತ್ರವನ್ನು ಪಠಿಸುವಾಗ ಸರಿಯಾದ ಆಚರಣೆಗಳನ್ನು ಮಾಡಬೇಕು. ಇನ್ನು meena ರಾಶಿ ಭವಿಷ್ಯ 2024ರ ಪ್ರಕಾರ ಈ ರಾಶಿಯಡಿಯಲ್ಲಿ ಜನಿಸಿದವರು ಭರವಸೆಗಳ ಅವಕಾಶಗಳ ವರ್ಷವನ್ನು ನಿರೀಕ್ಷಿಸಬಹುದು. ವರ್ಷವಿಡೀ ನಿಮ್ಮ ರಾಶಿಚಕ್ರದ ಅಧಿಪತಿ ಗುರುವು ನಿಮ್ಮ ಎರಡನೇ ಮನೆಯಲ್ಲಿ ನೆಲೆಸುತ್ತಾನೆ. ನಿಮ್ಮ ಹಣ ಮತ್ತು ಕುಟುಂಬಕ್ಕೆ ರಕ್ಷಣೆ ನೀಡುತ್ತದೆ. ಮೇ 1ರ ನಂತರ ಮೂರನೇ ಮನೆಗೆ ಗುರುವಿನ ಸಂಚಾರವು ನಿಮ್ಮ ವ್ಯಾಪಾರದ ಭವಿಷ್ಯವನ್ನು ಹೆಚ್ಚಿಸುತ್ತದೆ, ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ವರ್ಷ ಆಶಾವಾದಿಯಾಗಿ ಕಂಡುಬರುತ್ತದೆ. ನಿಮ್ಮ ಕೆಲಸದಲ್ಲಿ ನೀವು ಉತ್ಕೃಷ್ಟರಾಗುತ್ತೀರಿ. ವಿದ್ಯಾರ್ಥಿಗಳಿಗೆ ವರ್ಷದ ಆರಂಭವು ಭರವಸೆಯನ್ನು ತೋರಿಸುತ್ತದೆ. ಅಡೆತಡೆಗಳ ಹೊರತಾಗಿಯೂ ಅಧ್ಯಯನಕ್ಕೆ ನಿಮ್ಮ ಏಕಾಗ್ರತೆಯ ವಿಧಾನವು ಯಶಸ್ಸನ್ನು ನೀಡುತ್ತದೆ. ಸಂಭಾವ್ಯ ಆರ್ಥಿಕ ವಿಸ್ತರಣೆಯೊಂದಿಗೆ ನಿಮ್ಮ ವೈವಾಹಿಕ ಸಂಬಂಧಗಳಲ್ಲಿ ಧನಾತ್ಮಕ ಬದಲಾವಣೆಗಳು ಕಾಣಿಸುತ್ತವೆ. ಸೂರ್ಯ ಮತ್ತು ಮಂಗಳನ ಸಂಯೋಜಿತ ಪರಿಣಾಮಗಳು ಸಂಬಂಧಗಳಲ್ಲಿ ಘರ್ಷಣೆಯನ್ನು ಹೆಚ್ಚಿಸುವ ಸಾಧ್ಯತೆ ಇರುವುದರಿಂದ ವರ್ಷದ ಮಧ್ಯದ ಅವಧಿಯಲ್ಲಿ ಜಾಗರೂಕರಾಗಿರಲು ಸಲಹೆ ನೀಡಲಾಗುತ್ತದೆ. ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ಕಣ್ಣಿನ ಸಮಸ್ಯೆಗಳು ಅಥವಾ ಪಾದದ ತೊಂದರೆಯಂತಹ ಸಮಸ್ಯೆಗಳು ಉದ್ಭವಿಸಬಹುದು. ಪರಿಹಾರಕ್ಕಾಗಿ ಬುಧವಾರ ಸಂಜೆ ನೀವು ದೇವಾಲಯಕ್ಕೆ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಸ್ನೇಹಿತರೆ, ಈ ಭವಿಷ್ಯದ ಮುನ್ಸೂಚನೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇನ್ನಷ್ಟು ನಿಮ್ಮ ಭವಿಷ್ಯದ ಮಾಹಿತಿಗಾಗಿ AstroSage ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೆ ಶೇರ್ ಮಾಡಿ. ಧನ್ಯವಾದಗಳು.
For regular updates, follow us on our Instagram page.